ಎಸ್, ಇದೀಗ ಬಿಗ್ ಅಪ್ಡೇಟ್ ಸಿಗ್ತಾ ಇದೆ ಲೈವ್ ಆಗಿ. ಏನಪ್ಪಾ ಅಂದ್ರೆ ಇದೀಗ ಕೋರಮಂಗಲದ ಜಡ್ಜ್ ನಿವಾಸಕ್ಕೆ DBoss Darshan ಅವರನ್ನ ಕರೆದೊಯ್ತಾ ಇದ್ದಾರೆ. ಎ ಲೆವೆನ್ ಆದಂತ ಆ DBoss ಅವರ Darshan ಅವರ ಜೊತೆಗೆ ಇದ್ದಂತ ಅವರ ಮ್ಯಾನೇಜರ್, ನಂತರದಲ್ಲಿ DBoss ಅವರು ಎ ಟೂ ಆಗಿರ್ತಾರೆ, ನಂತರ ಎ ಒನ್ ಆಗಿರ್ತಾರೆ, ಪ್ರತಾ ಪವಿತ್ರ ಅವರು ಎ ಫೋರ್ಟೀನ್ ಆಗಿರ್ತಾರೆ, ಪ್ರದೋಷ್ ಅವರು. ಸೊ ಇವರೆಲ್ಲರೂ ಕೂಡ ಒಟ್ಟು ಐದು ಜನ, ಚಿತ್ರದುರ್ಗದಲ್ಲಿ ಇಬ್ರು ಇರ್ತಾರೆ. ಸೊ ಅವರು ಸದ್ಯಕ್ಕೆ ನಾಳೆ ಅವ್ರನ್ನ ಹಾಜರ್ಪಡಿಸ್ತಾರೆ. ಈಗ ಸದ್ಯಕ್ಕೆ ಐದು ಜನರನ್ನ ಕೋರಮಂಗಲದ ಜಡ್ಜ್ ನಿವಾಸಕ್ಕೆ ಅಲ್ಲಿಗೆ ಹೋಗಿ ಜಡ್ಜ್ ಮುಂದೆ ಹಾಜರುಪಡಿಸಿ, ಸೊ ಅವರು ನಂತರದಲ್ಲಿ ಆ ಪರಪ್ಪನ ಅಗ್ರಹಾರ ಜೈಲ್ಗೆ ಕಳಿಸೋಕೆ ಸೂಚನೆಯನ್ನ ಕೊಡ್ತಾರೆ. ಅದಾದ ಬಳಿಕ ಏನಾದ್ರು ಬಳ್ಳಾರಿ ಜೈಲ್ಗೆ ಏನಾದ್ರು DBoss ಅವ್ರನ್ನ ಶಿಫ್ಟ್ ಮಾಡ್ತಾರ ಏನು ಅಂತ ನೆಕ್ಸ್ಟ್ ಅಪ್ಡೇಟ್ ನೆಕ್ಸ್ಟ್ ನಾಳೆ ಗೊತ್ತಾಗುತ್ತೆ. ಒಟ್ಟಿನಲ್ಲಿ ಈಗ ಜಡ್ಜ್ ಮುಂದೆ ಹಾಜರುಪಡಿಸೋಕೆ ಕಂಪ್ಲೀಟ್ ಸಿದ್ಧತೆ ಎಲ್ಲವೂ ಕೂಡ ಆಗಿದೆ. ಜಡ್ಜ್ ಏನ್ ಹೇಳ್ತಾರೆ, ಯಾವ ರೀತಿ ಒಳಗಡೆ ನಡೆಯುತ್ತೆ ಎಲ್ಲವೂ ಕೂಡ ಕಾನ್ಫಿಡೆನ್ಷಿಯಲ್ ಆಗಿರುತ್ತೆ. ಈಗ ಐದು ಜನರ ಕಂಪ್ಲೀಟ್ ಬಿಗಿ ಬಂದೋಬಸ್ತ್ ಬಂದೋಬಸ್ತ್ ಮತ್ತೆ ಕಂಪ್ಲೀಟ್ ಜನ ಸಾಗರ ಅಂತೂ ನಿಯಂತ್ರಣ ಮಾಡಕ್ ಆಗ್ತಿಲ್ಲ. ಪೊಲೀಸ್ ಫೋರ್ಸ್ ಕೂಡ ಜಾಸ್ತಿ ಯೂಸ್ ಮಾಡ್ಕೊಂಡಿದ್ದಾರೆ. DBoss ಅವರನ್ನ ಈ ಒಂದು ಸ್ಥಿತಿಯಲ್ಲಿ ಅವರ ಅಭಿಮಾನಿಗಳಿಗೂ ಕೂಡ ನೋಡಕ್ ಆಗ್ತಿಲ್ಲ. ಒಂದು ಪೊಲೀಸ್ ವ್ಯಾನ್ ನಲ್ಲೇ ಎಲ್ಲವನ್ನೂ ಕೂಡ ಎಲ್ಲರನ್ನೂ ಕೂಡ ಕರ್ಕೊಂಡು ಹೋಗ್ತಾ ಇರೋದು. ಸುತ್ತಮುತ್ತಲು ಅಂದ್ರೆ ಎಡಭಾಗ ಬಲಭಾಗ ಕಂಪ್ಲೀಟ್ ಜನರಿದ್ದಾರೆ, ಅಭಿಮಾನಿಗಳು. ಮತ್ತೆ ಅನ್ನಪೂರ್ಣೇಶ್ವರಿ ಠಾಣೆಗೂ ಕೂಡ ಬಂದಿದ್ರು. ತುಂಬಾ ಅಂದ್ರೆ ತುಂಬಾನೇ ಜನ ಕೂಡ ಸೇರಿರ್ತಾರೆ. ಯಾಕೆಂದ್ರೆ DBoss ಅವರು ಈ ರೀತಿಯ ಒಂದು ಪರಿಸ್ಥಿತಿ ನೋಡಿದ ತಕ್ಷಣ ಜನರಿಗಂತೂ ತುಂಬಾನೇ ನಿರಾಸೆ ಕೂಡ ಆಗತ್ತೆ. ಸೊ ಹಾಗಾಗಿ DBoss ಅವರು ಬೇಗ ಆದಷ್ಟು ಬೇಗ ಆ ಹೊರಗಡೆ ಬರಲಿ, ಅವರಿಗೆ ಮತ್ತೊಮ್ಮೆ ಜಾಮೀನು ಸಿಗ್ಲಿ ಅಂತ ಕೂಡ ಕೇಳ್ಕೊತಿದ್ದಾರೆ. ಬಟ್ ಅದು ತುಂಬಾನೇ ಕಷ್ಟದ ಕೆಲಸ ಈಗ ಅಂತಾನೆ ಹೇಳ್ಬೋದು.